They'll say, What can my son do? What can my daughter do? The world may not show favor to my daughter. You will arise and have pity on Zion. It is the time to favor her. The appointed time has come.

dust. ಅದಕ್ಕಾಗಿ ಕೀರ್ತನೆಕಾರನು ಕೂಗುತ್ತಾನೆ ಕರ್ತನೇ ನಾವು ಬರಿ ಮಣ್ಣಾಗಿದ್ದೇವೆ ರಿಮೆಂಬರ್ ವಿ ಆರ್ ಓನ್ಲಿ ಡಸ್ಟ್ ನಾವು ಮಣ್ಣಾಗಿದ್ದೇವೆ ಎಂದು ನೆನಪು ಮಾಡಿಕೊ ಅಂಡ್ ಪಿಟಿ ಅಸ್ ಲಾರ್ಡ್ ನಮ್ಮ ಮೇಲೆ ಕರುಣೆ ಇಡು ಹ್ಯಾವ್ ಮರ್ಸಿ ಆನ್ ಅಸ್ ನಮ್ಮ ಮೇಲೆ ಕರುಣೆ ಇಡು ಓನ್ಲಿ ಯು ಹ್ಯಾವ್ ಟು ಹೆಲ್ಪ್ ಅಸ್ ನೀನೇ ನಮಗೆ ಸಹಾಯ ಮಾಡಬೇಕು the bible says he will pity us satya veda helutade atanu namge kanikarisutane say what can my son do nanna magaru yenu madavallanu What can my daughter do? I have to show my favor to my son. The world may not show favor to my daughter. I will show favor to my daughter. When God's favor comes upon us, God will will establish the work of our hands. Whatever we do will prosper. ನಾನು ದಯೆಯನ್ನು ತೋರಿಸುವೇನು ದೇವರ ದಯೆ ನಮ್ಮ ನಮ್ಮ ಮೇಲೆ ಬರುವಾಗ ಕೈ ಆತನು ನಾವು ಏನೇ ಮಾಡಿದರೂ ಅಭಿವೃದ್ಧಿ ವ್ಯಾಸಂಗ ಮಾಡಬಹುದು ತೃಪ್ತಿಯಾಗದೇ ಇರಬಹುದು ಆದರೆ ದೇವರು ನಿಮಗೆ ಅಭಿವೃದ್ಧಿ ತರುವರು And your work, He will bless and prosper. Your children will be established. Your job will be established. Your business will be established. Your ministry will be established as God's favor comes to you. ದೇವರ ದಯ ನಿಮ್ಮ ಮೇಲೆ ಬರುವಾಗ ಇಟ್ಸ್ ಈಗಲೇ ಅದು ನಿಮ್ಮ ಮೇಲೆ ಬರಲಿಕ್ಕಿದೆ ಯು ವಿಲ್ ಬಿ ಎಸ್ಟಾಬ್ಲಿಷ್ ನೀವು ಸ್ಥಾಪಿಸಲ್ಪಡುವಿರಿ ಎವ್ರಿಥಿಂಗ್ಸರ್ನಿಂಗ್ ನಿಮ್ಮ ಕುರಿತಾಗಿರುವ ಎಲ್ಲವೂ ಸ್ಥಾಪಿಸಲ್ಪಡುವುದು

ದೇವರ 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 ನಡೆಯುವಾಗ ಅವರ ಮೇಲೆ ಬರುವುದು ಯಾವ ಒಳ್ಳೆಯ ಅವರಿಂದ ಆತನು ಹಿಡಿದಿಡುವುದಿಲ್ಲ ಯು ಯು ಆರ್ ನೀವು ಮತ್ತು ಹ್ಯಾವ್ ವಾಕ್ ಬ್ಲೇಮ್ಲೆಸ್ಲಿ ಬಿಫೋರ್ ಗಾಡ್ ಲೈಕ್ ದೋಷವಿಲ್ಲದೆ ಮುಂದೆ ನಡೆದುಕೊಂಡಿದ್ದೀರಿ ಸೊ ಫೇವರ್ ಕಾರವಿಲ್ಲದೆ ಅದಕ್ಕಾಗಿ ದೇವರ ಕೃಪೆ ದಯ ನಿಮ್ಮ ಮೇಲೆ ಬರುತ್ತಲಿದೆ Whatever goodness God has for you, God will not withhold it. It will come to you. This is God's promise for you today. There is a sister called Rukmani Arumugam. Rukmani and husband and wife, did not know anything about Jesus the elder son and the daughter got married but the two other sons were not married and there was no peace in the family because of him. the demonic powers were increasing every day and they were ಕ್ರಿಯೇಟಿಂಗ್ ಪ್ರಾಬ್ಲಮ್ಸ್ ಇನ್ ದ ಪ್ರತಿದಿನ ದುರಾತ್ಮನ ಕಾರ್ಯಗಳು ಹೆಚ್ಚಾಗಿ ಕುಟುಂಬದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುತ್ತಿದ್ದವು ಸಮಯದಲ್ಲಿಯೇ ಅವಳ ಪತಿ ಮೃತ ಹೊಂದಿದ್ದರು ಆ ಸಮಯದಲ್ಲಿ ಆಕೆ ದೂರದರ್ಶನ ವೀಕ್ಷಿಸುತ್ತಾ ಚಾನಲ್ ತಿರುಗಿಸುತ್ತಿದ್ದರು ಸಮ್ ಪ್ರೋಗ್ರಾಮ್ ಯಾವುದೋ ಕಾರ್ಯಕ್ರಮದ ಮೂಲಕ ಸಮಾಧಾನ ಹೊಂದುವುದಕ್ಕೆ ಬಯಸುತ್ತಿದ್ದಳು ಸಡನ್ಲಿ ಶಿ ತಕ್ಷಣದಲ್ಲಿ ಆಕೆಯು ದೂರದರ್ಶನದಲ್ಲಿ ನಮ್ಮನ್ನು ಕಂಡಳು ನೆವರ್ ನ್ಯೂ ಹೂ ಐ ವಾಸ್ ನಾನು ಯಾರು ಎಂದು ಆಕೆಗೆ ಗೊತ್ತಿರಲಿಲ್ಲ ಶಿ ವಾಸ್ ಗ್ಲೂ ಟು ಪ್ರೋಗ್ರಾಮ್ ಆ ಕಾರ್ಯಕ್ರಮವನ್ನು ನೋಡುತ್ತಲೇ ಆಕೆ ಇರುವಾಗ ಲಿಸ್ ಅಬೌಟ್ ಜೀಸಸ್ ಅಬೌಟ್ ಹೂಮ್ ಐ ವಾಸ್ಪೀಕಿಂಗ್ ನಾನು ಮಾತನಾಡುವ ಕುರಿತಾಗಿ ಆಕೆ ಕೇಳುತ್ತಿದ್ದಳು ದೋಷಿ ಕುರಿತಾಗಿಳು ಎನಿಥಿಂಗ್ ಅಬೌಟ್ ಜೀಸಸ್ ಬಿಫೋರ್ ಹಿಂದೆ ಯೇಸುವಿನ ಕುರಿತಾಗಿ ಆಕೆಗೆ ಏನೂ ಗೊತ್ತಿರಲಿಲ್ಲ ಐ ಕಾಲ್ ಹರ್ ನೇಮ್ ಆನ್ ಟೆಲಿವಿಷನ್ ಶೂರ ದರ್ಶನದಲ್ಲಿ ಆಕೆ ಹೆಸರು ಹಿಡಿದು ಕರೆದೇನು ಐ ಸೆಡ್ ರುಕ್ಮಣಿ ನಾನು ಹೇಳಿದೆನು ರುಕ್ಮಿಣಿ ಗಾಡ್ಸ್ ಹೋಲಿ ಸ್ಪಿರಿಟ್ಸ್ ಪವರ್ ಇಸ್ ಕಮಿಂಗ್ ಅಪಾನ್ ಯು ಪವಿತ್ರಾತ್ಮನ ಸಾಮರ್ಥ್ಯ ನಿನ್ನ ಮೇಲೆ ಬರುತ್ತಿದೆ ಅಂಡ್ ಜೀಸಸ್ ಇಸ್ ಚೇಂಜಿಂಗ್ ಯುವರ್ ಪ್ರಾಬ್ಲಮ್ಸ್ ಟುಡೇ ಯೇಸು ಇಂದು ನಿನ್ನ ಸಮಸ್ಯೆಯನ್ನು

ಕರ್ತನೆ ನಿನ್ನ ಮಕ್ಕಳಿಗೆ ನಿನ್ನ ಆಶೀರ್ವಾದಗಳನ್ನು ಕೊಡು ಅವರ ಮನೆಯನ್ನು ಕಟ್ಟು ಕರ್ತನೆ ಅವರನ್ನು ಅಭಿವೃದ್ಧಿಗೊಳಿಸು ನಥಿಂಗ್ ಶುಡ್ ಬಿ ಇನ್ ಲೈಫ್ ಅವರ ಜೀವಿತದಲ್ಲಿ ಯಾವ ಕೊರತೆಗಳು ಇರಬಾರದು ಶುಡ್ ಪ್ರಾಸ್ಪರ್ ಎಲ್ಲದರಲ್ಲಿ ಅಭಿವೃದ್ಧಿ ಹೊಂದಲಿ ಐ ಕಮಾಂಡ್ ಎವ್ರಿ ಕ್ಯಾನ್ಸರ್ ಟು ಕಮ್ ಪೀಪಲ್ ಇನ್ ಜೀಸಸ್ ನಾಮದಲ್ಲಿ ಎಲ್ಲ ಜನರ ದೇಹಗಳಿಂದ ಕ್ಯಾನ್ಸರ್ ಹೊರಗೆ ಬರಲಿ ಎಂದು ಆ ಜ್ಞಾಪಿಸುತ್ತೇನೆ Lord, touch him and heal in Jesus' name. Rupert, Rupert, God touched your kidneys right now. Be healed in Jesus' name. Saroja, the evil powers are tormenting you. I command you to be

ಅಲೋ ಮಾಟ ಮಂತ್ರ ಶಕ್ತಿಗಳು ಈಗಲೇ ಅವರನ್ನು ಬಿಟ್ಟು ಹೋಗಲೆಂದು ನಾನು ಪ್ರಾರ್ಥಿಸುತ್ತೇನೆ ಬ್ಲೆಸ್ ದೇರ್ ಫ್ಯಾಮಿಲಿ ಅವರ ಕುಟುಂಬವನ್ನು ಆಶೀರ್ವದಿಸು ಅವರನ್ನು ಅಭಿವೃದ್ಧಿಗೊಳಿಸು ಅಭಿರುಧಿಗಳಿಸು ಇನ್ ಜೀಸಸ್ ನೇಮ್ ಯೇಸುವಿನ ನಾಮದಲ್ಲಿ ಆಮೆನ್ ಗಾಡ್ ಬ್ಲೆಸ್ ಯು ದೇವರೇ ನಿಮ್ಮನ್ನ ಆಶೀರ್ವದಿಸಲಿ